ಹಾಯ್, ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳ ವಾರ್ಷಿಕ ಪರೀಕ್ಷೆ ಸಮೀಪ ಬರ್ತಾ ಇದೆ. ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತು ದ್ವಿತೀಯ P U C final exam ನಡೆಸಲಾಗುವುದು. ಸೊ ಇವಾಗ ಫೆಬ್ರವರಿ ಟ್ವೆಂಟಿ ಏಯ್ಟ್ ಡೇಸ್ ಅಷ್ಟೇ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಪ್ಲೇಲಿಸ್ಟ್ನಲ್ಲಿ ಇರುವಂತಹ ಎಲ್ಲ ವಿಡಿಯೋಗಳು ನೋಡ್ಕೊಂಡಿರ ಅಂತ ಅನ್ಕೊಂಡಿ. ಎಲ್ಲ ವಿಡಿಯೋಗಳು ನೋಡ್ತಾ ಇರಿ ಪದೇ ಪದೇ, ಆಯಿತಾ? ರಿವಿಷನ್ ಮಾಡ್ತಾ ಇರಿ. ಇವಾಗ ಯಾವ ಒಂದು ಸಬ್ಜೆಕ್ಟ್ ನಿಮಗೆ ಕಷ್ಟ ಆಗ್ತದೆ, ಆ ಒಂದು ಸಬ್ಜೆಕ್ಟ್ ಸ್ವಲ್ಪ ಹೆಚ್ಚಿಗೆ ಟೈಮ್ ಕೊಟ್ಟು ಓದ್ತಾ ಇರಿ. ಸೊ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ, ಅಂದರೆ ಕೆಲವೊಂದು ವಿಷಯಗಳಲ್ಲಿ ಪಾಯಿಂಟ್ಸ್ಗಳು ಬರುತ್ತೆ. ಆಯಾ ಪ್ರಶ್ನೆಗಳಿಗೆ ಪಾಯಿಂಟ್ಸ್ಗಳನ್ನು ಮೆಮರೈಸ್ ಮಾಡ್ತಾ ಇರಿ ಪದೇ ಪದೇ. ಮತ್ತು ಯಾರೆಲ್ಲ ಸಮರಿ ಬೈಹಾರ್ಟ್ ಮಾಡಿಲ್ಲ ಅಂದರೆ ಸೆಕೆಂಡ್ ಪಿ ಯು ಸಿ ಇಂಗ್ಲೀಷ್ನಲ್ಲಿ ಅಂದರೆ ವಾಟರ್ ಆಗಿರ್ಬೋದು, Where There Is a Will ಆಗಿರಬಹುದು, ಅದೇ ರೀತಿ ಆನ್ ಅರ್ತ್ ಆಗಿರ್ಬೋದು, ಮತ್ತು ಅದೇ ರೀತಿ The Voter, The Gardener, On Children, ಮತ್ತು ಅದೇ ರೀತಿ Romeo and Juliet, Sunny Morning, ಆಯಿತಾ? ಸಮರಿ ಮಾಡ್ಕೊಳ್ಳಿ ಇವಾಗದಿಂದಲೇ. ಸೊ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ಗಳು ಕೊಡ್ತಾರೆ. ಚೆನ್ನಾಗಿ ಸ್ವಲ್ಪ ಸಮರಿ ಬೈಹಾರ್ಟ್ ಮಾಡ್ಕೊಳ್ಳಿ, ಆಯಿತಾ? ಯಾವುದೇ ಒಂದು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಕೇಳಿದಾಗ, ಎರಡು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ, ಅದರ ಬಗ್ಗೆ ಏನು ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನೋಡಿ, ಇವಾಗ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ, ನನಗೆ ಈ ಒಂದು ಸಬ್ಜೆಕ್ಟ್ ಭಾಳ ಕಷ್ಟ ಆಗ್ತದೆ, ಯಾವ ಒಂದು ಸಬ್ಜೆಕ್ಟ್ ಭಾಳ ಕಷ್ಟ ಆಗ್ತದೆ ಅಂತ. ನಾನು ಒಪ್ಕೋತೀನಿ, don't worry, ನಿಮ್ಮ ಜೊತೆ ಇರ್ತೀನಿ. Definitely two thousand twenty five ವಾರ್ಷಿಕ ಪರೀಕ್ಷೆ ಸಮೀಪ ಬಂದಾಗ ನಾವು ಎಲ್ಲ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಡಿಸ್ಕಷನ್ ಮಾಡೋಣ. ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡ್ರಿ. ಯಾಕೆಂದರೆ ಭಾಳ ಈಸಿಯಾಗಿ ಎಕ್ಸಾಮ್ ನಡೆಸ್ತಾರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ. ಸೊ ವೆಬ್ ಕ್ಯಾಮ್ರಾ ಇರುತ್ತಾ ನೋಡಿ, ಎಲ್ಲ ಕೊಠಡಿಯಲ್ಲಿ ಅಂದರೆ ಎಲ್ಲ ಸೆಂಟರ್ನಲ್ಲಿ, ಎಕ್ಸಾಮ್ ಹಾಲ್ನಲ್ಲಿ ಕ್ಯಾಮ್ರಾ ಇದ್ದೇ ಇರುತ್ತೆ. ಅದು ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ಸೆಂಟರ್ನಲ್ಲಿ, ಆಯಿತಾ? ವಾರ್ಷಿಕ ಪರೀಕ್ಷೆ ಅಂದ ತಕ್ಷಣ ಕಾಮನ್ ಆಗಿ ಸೆಂಟರ್ನಲ್ಲಿ ಕ್ಯಾಮ್ರಾಗಳು ಇದ್ದೇ ಇರುತ್ತೆ, ಆಯಿತಾ? ಸೊ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಮತ್ತು ಪ್ರೈವೇಟ್ಸ್ ವಿದ್ಯಾರ್ಥಿಗಳಿಗೆ ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಎಂಬತ್ತು ಮಾರ್ಕ್ಸ್ಗೆ. ಯಾರಿಗೆ ಇಂಟರ್ನಲ್ ಇರುತ್ತೆ, ಯಾರಿಗೆಲ್ಲ ನಿಮ್ಮ ಕಾಲೇಜಿನಲ್ಲಿ ಅವರು ನಿಮಗೆ ಲಾಸ್ಟ್ ರಿಸಲ್ಟ್ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಅದ್ರ ಬಗ್ಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಪ್ರೈವೇಟ್ಸ್ ವಿದ್ಯಾರ್ಥಿಗಳಿಗೆ ಇಂತಿಷ್ಟು ಮಾರ್ಕ್ಸ್ಗಳು ಕೊಡಬೇಕಿತ್ತಂದರೆ ಅವರು ಕೊಡ್ತಾರೆ. ಅದ್ರ ಬಗ್ಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನೀವು ಒನ್ಲಿ ಫೋಕಸ್ ಮಾಡಿ, ಸ್ಟಡಿ ಮೇಲೆ ಫೋಕಸ್ ಮಾಡಿ. ನಾನು ಏನೇನು ವಿಡಿಯೋಗಳು ಹಾಕ್ತಾ ಇದ್ದೇನೆ, ಆ ಎಲ್ಲ ವಿಡಿಯೋಗಳು ನೋಡ್ಕೊಳ್ಳಿ. ಯಾಕೆಂದರೆ ಈ ಒಂದು ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆ ಅಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಯಾಕೆಂದರೆ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಇವಾಗ ಟೈಮ್ ಭಾಳ ಇಲ್ಲ. ಇವಾಗ ರಿವಿಷನ್ ಮಾಡ್ತಾರೆ, ಪದೇ ಪದೇ ಪ್ರಶ್ನೆಗಳು ನೋಡ್ತಾರೆ. ಹೇಗೆ ಪ್ರಶ್ನೆಗಳು ನಾನು ಹೇಳಿದ್ದೇನೆ ವಿಡಿಯೋಸ್ನಲ್ಲಿ, ಆ ಎಲ್ಲ ಪ್ರಶ್ನೆಗಳಿಗೆ ವಿತ್ ಆನ್ಸರ್ ನೋಡ್ತಾ ಇರಿ. Very very important questions already ಹೇಳಿದೆ ನಾನು, ಆಯಿತಾ? ನಿಮಗೆ ಎಲ್ಲ ವಿಡಿಯೋಗಳು ಬೇಕಂದರೆ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡ್ಕೊಳ್ಳಿ, ಎಲ್ಲ ವಿಡಿಯೋಗಳು ಅದಾವಲ್ಲಿ, ಆಯಿತಾ? So second P U C ವಿದ್ಯಾರ್ಥಿಗಳ, ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳ ಸಬ್ಜೆಕ್ಟ್ ಇದೆ. ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟ್ ಆಗಿರ್ಬೋದು, ಸೈನ್ಸ್ ಆಗಿ ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟ್ ಆಗಿರ್ಬೋದು, ಪಿ ಸಿ ಎಂ ಬಿ ಆಗಿರ್ಬೋದು, ಕಂಪ್ಯೂಟರ್ ಅಪ್ಲಿಕೇಶನ್ ಆಗಿರ್ಬೋದು, ಬೇರೆ ಬೇರೆ ಸಬ್ಜೆಕ್ಟ್, ಜಿಯೋಗ್ರಫಿ ಎಲ್ಲ ನಾನು ಎಜುಕೇಷನ್ ಸಬ್ಜೆಕ್ಟ್ ಟೆಲಿಗ್ರಾಮ್ನಲ್ಲಿ ಹಾಕ್ತಾ ಇರ್ತೀನಿ. Education Kannada ಅಂತ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲ ವಿಡಿಯೋಗಳು ಇವಾಗ ಮುಂದಿನ ದಿನಗಳಲ್ಲಿ ನೋಡೋಕ್ಕೆ ಸಿಗುತ್ತೆ. ಸಾಯಂಕಾಲ ಆರು ಗಂಟೆಯಿಂದ ಲೈವ್ ಸೆಷನ್ಗಳು ಬರ್ತಾ ಇರುತ್ತೆ. ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ ಟೆಲಿಗ್ರಾಮ್ನಲ್ಲಿ ಆಗಿರ್ಬೋದು, ಇನ್ಸ್ಟಾನಲ್ಲಿ. ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡ್ರಿ. Two thousand twenty five final exam ಸಮೀಪ ಬರ್ತಾ ಇದೆ ಅಷ್ಟೇ. ನೀವು ಏನು ಮಾಡಬೇಕು, ಸ್ವಲ್ಪ ರಿವಿಷನ್ ಮಾಡ್ತಾರೆ, ಸ್ಟಡಿ ಮೇಲೆ ಫೋಕಸ್ ಇರಲಿ, ಆಯಿತಾ? ಅನವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇವಾಗ ಒನ್ ಮಂತ್ ಎಫೆಕ್ಟಿವ್ ಆಗಿ ನೀವು ಸ್ಟಡಿ ಮಾಡಿದರೆ ಡೆಫಿನೆಟ್ಲಿ ನೀವು ಒಳ್ಳೆಯ ಫಲಿತಾಂಶ ಕೂಡ ಮಾಡ್ಕೋಬಹುದು. ಇನ್ನೂ ಟೈಮ್ ಇದೆ. ಒನ್ ಮಂತ್ ನೀವು ಸರಿಯಾಗಿ ಸ್ಟಡಿ ಮಾಡಿದರೆ ಡೆಫಿನೆಟ್ಲಿ ಹೇಳ್ತಾ ಏಯ್ಟಿ ಪ್ಲಸ್ ಮಾಡ್ಕೋಬಹುದು ನೀವು, ಆಯಿತಾ? ಓವರ್ ಆಲ್ ಎಲ್ಲ ಸಬ್ಜೆಕ್ಟ್ ಕೂಡಿಸಿ.
ಏಯ್ಟಿ ಪ್ಲಸ್ ಮಾಡ್ಕೋಬೋದು, ಆಯಿತಾ? ನೈಂಟಿ ಪ್ಲಸ್ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಅಭ್ಯಾಸ ಮಾಡಿ, ಇನ್ನೂ ಟೈಮ್ ಇದೆ. ನನ್ನ ಎಲ್ಲ ವಿಡಿಯೋಗಳು ನೋಡ್ಕೊಳ್ಳಿ, ಏಯ್ಟಿ ಡಿವೈಡ್ ಬೈ ಏಯ್ಟಿ ವಿಡಿಯೋಗಳು ನೋಡ್ಕೊಳ್ಳಿ. ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಕೆ ಆನ್ಸರ್ ಮಾಡಿದ್ದೀನಿ. ಈ ಎಲ್ಲ ವಿಡಿಯೋಗಳು ನೋಡ್ಕೊಳ್ಳಿ ಸಾಕು, ಆಯಿತಾ? ನಾನು ಪದೇ ಪದೇ ಮತ್ತೆ ವಿಡಿಯೋಗಳು ಹಾಕ್ತಾ ಇರ್ತೇನೆ, ಅಪ್ಲೋಡ್ ಮಾಡ್ತಾ ಇರ್ತೇನೆ. ಆ ಎಲ್ಲ ವಿಡಿಯೋಗಳು ನೋಡ್ತಾ ಇರಿ. ಇಷ್ಟೇ ಕ್ಲಾಸಸ್ಗಳು ಇಷ್ಟೇ ನೋಡ್ಕೊಳ್ಳಿ ಸಾಕು, ಮತ್ತೇನು ಬಹಳ ನೋಡ್ಕೊಳ್ಳುವ ಅವಶ್ಯಕತೆ ಇಲ್ಲ, ಆಯಿತಾ? ಇಷ್ಟು ನೀವು ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಏಯ್ಟಿ ಪ್ಲಸ್ ಆಗುತ್ತೆ, ನೈಂಟಿ ಪ್ಲಸ್ ಕೂಡ ಆಗುತ್ತೆ, ಆಯಿತಾ? ಇನ್ನೂ ಟೈಮ್ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಟೆನ್ಷನ್ ಮಾಡ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, ಓದಿದ್ದೆಲ್ಲ ನೀವು ಮತ್ತೆ ಮರೆತು ಹೋಗ್ತೀರಾ. ಸೊ ಗೊಂದಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಹ್ಯಾಪಿಯಿಂದ ಇರಿ, ಕೂಲ್ ಆಗಿರಿ. ಬಹಳ ವಿದ್ಯಾರ್ಥಿಗಳು ಇವಾಗ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ನಾನು ಕೂಡ ನೋಡಿದ್ದೀನಿ, ಬಹಳ ಭಯ ಆಗ್ತಾದೆ ಸರ್, ಕಷ್ಟ ಆಗ್ತದೆ, ಓದಿದ್ದು ನೆನಪಿನಲ್ಲಿ ಉಳಿತಾ ಇಲ್ಲ, ಈ ರೀತಿ ಎಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸಿಂಪಲ್ ಆಗಿರಿ, ಕೂಲ್ ಆಗಿರಿ. ಯಾವಾಗ ನಿಮಗೆ ಡಿಸ್ಟರ್ಬ್ ಆಗ್ತಾ ಇದೆ ನೋಡಿ, ಆ ಒಂದು ಸಮಯದಲ್ಲಿ ಓದಕ್ಕೆ ಹೋಗಬೇಡಿ. ಯಾವಾಗ ಓದಬೇಕಂತ ಅನಿಸುತ್ತೆ ನೋಡಿ, ಅವಾಗ ಓದ್ಕೊಳ್ಳಿ. ಸುಮ್ಮನೆ ಡಿಸ್ಟರ್ಬ್ ಟೈಮ್ನಲ್ಲಿ ಓದಕ್ಕೆ ಹೋಗಬೇಡ್ರಿ. ನೀವು ಫ್ರೀ ಇದ್ದಾಗ ಓದ್ರಿ ಅಷ್ಟೇ, ಮತ್ತೇನಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you.